ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿ ಗುರುಗಳು ನಮ್ಮೆಲ್ಲರಿಗೂ ಕೊಟ್ಟಿರ್ತಕ್ಕಂತಹ ಪಿ ಎಸ್ ಎಸ್ ಎಮ್ನ ಹದಿನೆಂಟು ಆದರ್ಶ ಸೂ ಸೂತ್ರಗಳು ಅಂದರೆ ಪಿ ಎಸ್ ಎಸ್ ಎಮ್ ಅಂದರೆ ಪಿರಮಿಡ್ ಸ್ಪಿರಿಚುವಲ್ ಸೊಟೆ ಸೊಸೈಟೀಸ್ ಮೂಮೆಂಟ್ ಅಂತೇಳಿ ಈ ಹದಿನೆಂಟು ಆದರ್ಶ ಸೂತ್ರಗಳನ್ನು ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ಗಳು ಪಾಲಿಸಬೇಕು ಅಂತೇಳಿ ಹೇಳಿದ್ದಾರೆ. ದೈ ಜೈ ಧ್ಯಾನ ಜಗತ್, ಜೈ ಪಿರಮಿಡ್ ಜಗತ್, ಜೈ ಶಾಕಾರ ಜಗತ್. ಆ ಹದಿನೆಂಟು ಆದರ್ಶ ಸೂತ್ರಗಳು ಯಾವುವು ಅಂತ ನಾವು ಒಂದೊಂದನ್ನೇ ನೋಡೋದಾದರೆ, ಮೊದಲನೆಯದು ಸರಿಯಾದ ಧ್ಯಾನ ಮಾಡುವುದು ಮತ್ತು ಮಾಡಿಸುವುದು. ಒಂದು, ಸರಿಯಾದ ಧ್ಯಾನ ಮಾಡುವುದು ಮತ್ತು ಮಾಡಿಸುವುದು. ಎರಡು, ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು
ಅದನ್ನಾಗೆ ಎಕ್ಸ್ಪ್ಲೈನ್ ಮಾಡ್ತೀರಾ?
ಹಾಗೂ ಓದಲು ಹೇಳುವುದು.
ಓಕೆ.
ಅಂದರೆ ಸರಿಯಾದ ಧ್ಯಾನ ಅಂದರೆ ನಮ್ಮಲ್ಲಿ ಸಾಕಷ್ಟು ಧ್ಯಾನ ಪದ್ಧತಿಗಳಿದ್ದಾವೆ. ಇವತ್ತು ನಾವು ಬೇರೆ ಬೇರೆ ಕುಂಡಲಿನಿ ಏನೇನೋ ವಿವಿಧ ರೀತಿಯ ಧ್ಯಾನ ಪದ್ಧತಿಗಳಿದ್ದಾವೆ.
ಓಕೆ.
ಆದರೆ ನಮ್ಮ ಗುರುಗಳು ಹೇಳಿರ್ತಕ್ಕಂಥ ಧ್ಯಾನ ಪದ್ಧತಿ ಯಾವುದಪ್ಪ ಅಂದರೆ ಆನಾಪಾನಸತಿ, ಶ್ವಾಸದ ಮೇಲೆ ಗಮನ.
ಎಸ್.
ಇದೇ ಧ್ಯಾನವನ್ನು ನಾವೆಲ್ಲರೂ ಮಾಡಬೇಕು. ಅದಕ್ಕೆ ಸರಿಯಾದ ಧ್ಯಾನ ಅಂತೇಳಿ ಹೇಳಿದ್ದಾರೆ. ಎರಡನೇದು ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು ಮತ್ತು ಓದಲು ಹೇಳುವುದು.
ಎಸ್.
ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳಂತಂದರೆ ಲೋನ್ಸ ರಾಂಪ ಇರ್ಬೋದು, ಓಶೋ ಇರ್ಬೋದು, ಪತ್ರೀಜಿ ಗುರುಗಳಿರ್ಬೋದು, ರಾಮಕೃಷ್ಣ ಪರಮಹಂಸರ ಇರ್ಬೋದು, ಅನೇಕ ಏನು ಮಹನೀಯ ಪುಸ್ತಕಗಳನ್ನು ಓದ್ತಕ್ಕಂಥದ್ದು ಮತ್ತು ಈ ಪುಸ್ತಕಗಳನ್ನು ಬೇರೆಯವರು ಕೂಡ ಓದುವುದಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಪಿರಮಿಡ್ ಮಾಸ್ಟರ್ಸ್ ಮಾಡಬೇಕಂತೇಳಿ ಹೇಳಿದ್ದಾರೆ. ಮೂರನೇದು ಧ್ಯಾನಾನುಭವಗಳನ್ನು ಪರಸ್ಪರ ಹಂಚಿಕೊಳ್ಳುವುದು. ಅಂದರೆ ಪಿರಮಿಡ್ ಮಾಸ್ಟರ್ಗಳು ತಮ್ಮ ಧ್ಯಾನದಲ್ಲಿ ಆದಂಥ ಅನುಭವಗಳನ್ನು, ಧ್ಯಾನಕ್ಕೆ ಕುಳಿತುಕೊಂಡಾಗ ಅವರಿಗೆ ಆದಂಥ ಅನುಭವಗಳನ್ನು ಬೇರೆ ಧ್ಯಾನಿಗಳಿಗೆ ಎಂದೇ ಹಂಚಿಕೊಳ್ತಕ್ಕಂಥದ್ದು. ಅವರು ಆಗ ಹಂಚಿಕೊಂಡಾಗ ಏನಾಗುತ್ತೆ, ಏನು ಸಂಶಯಗಳು ಗೊಂದಲಗಳಿರ್ತಾವೋ ಅವುಗಳನ್ನು ಕೂಡ ಪರಿಹರಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾಲ್ಕನೆಯದು ಸಾಧ್ಯವಾದಷ್ಟು ಮೌನವನ್ನು ಅಳವಡಿಸಿಕೊಳ್ಳುವುದು. ಅಂದರೆ ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ಅವಶ್ಯಕತೆ ಇದೆಯೋ ಆ ಅಷ್ಟು ಮಾತ್ರ ಮಾತನಾಡುತ್ತಾ ಮೌನವನ್ನು ನಾವು ಪಾಲಿಸಿಕೊಂಡಿದ್ದೇ ಆದರೆ ಅದು ಕೂಡ ನಮ್ಮ ಶಕ್ತಿ ಸಂಪಾದನೆ ಆಗುತ್ತೆ ಅಂತೇಳಿ ಪತ್ರೀಜಿ ಗುರುಗಳು ಮೌನಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಿದ್ದಾರೆ. ಐದನೆಯದು ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷವಾಗಿ ಧ್ಯಾನ ಮಾಡುವುದು. ಪತ್ರೀಜಿ ಗುರುಗಳು ಹುಣ್ಣಿಮೆಯನ್ನು ಬಹಳಷ್ಟು ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡಬೇಕು. ಆ ಹುಣ್ಣಿಮೆಯ ದಿನಗಳಲ್ಲಿ, ಹುಣ್ಣಿಮೆಯ ರಾತ್ರಿಗಳಲ್ಲಿ ಹೆಚ್ಚಿನ ಧ್ಯಾನ ಸಾಧನೆ ಮಾಡಬೇಕು. ಯಾಕೆ ಅಂದರೆ ಆ ದಿನ ಪ್ರಕೃತಿಯಲ್ಲಿ ಮತ್ತು ಈ ಭೂಮಂಡಲದಲ್ಲಿ ಹೆಚ್ಚಿನ ವಿಶ್ವ ಪ್ರಾಣ ಶಕ್ತಿ ಇರುತ್ತೆ. ಆ ಶಕ್ತಿ ನಮ್ಮ ನಾವು ಯಾರು ಧ್ಯಾನ ಮಾಡ್ತಾರೋ ಆ ದಿನಗಳಲ್ಲಿ ಹೆಚ್ಚಿನದಾಗಿ ಧ್ಯಾನ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಆ ವಿಶ್ವಶಕ್ತಿ ಪ್ರವೇಶ ಆಗುತ್ತಂತೇಳಿ ಗುರುಗಳು ಹೇಳಿದ್ದಾರೆ. ಅದೇ ರೀತಿ ಪಿರಮಿಡ್ ಶಕ್ತಿಯನ್ನು ಸಾಧ್ಯವಾದಾಗಲೆಲ್ಲ ಧ್ಯಾನಕ್ಕಾಗಿ ವಿನಿಯೋಗಿಸುವುದು. ಅಂದರೆ ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ಗಳು ತಮ್ಮ ಶಕ್ತಿ ಅನುಸಾರವಾಗಿ, ಅವಶ್ಯಕ ಶಕ್ತಿ ಅನುಸಾರವಾಗಿ ಮನೆ ಮೇಲೆ ಪಿರಮಿಡನ್ನು ಕಟ್ಕೊಳ್ಬೋದು. ಅದು ಆಗದೇ ಇದ್ದಂಥ ಸಂದರ್ಭದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಿರಮಿಡ್ಗೆ ಬಂದು ಧ್ಯಾನವನ್ನು ಮಾಡಿದ್ದೇ ಆದರೆ ಮನೆಯಲ್ಲಿ ಮಾಡೋದಕ್ಕಿಂತ ಮೂರು ಪಟ್ಟು ಹೆಚ್ಚಿನ ಶಕ್ತಿಯನ್ನು ಈ ಪಿರಮಿಡ್ನಲ್ಲಿ ಪಡೆದುಕೊಳ್ಬೋದು ಅಂತೇಳಿ ಅವರು ಗುರುಗಳು ಹೇಳಿದ್ದಾರೆ. ನಂತರ ಐದನೇದು ಅಲೋಪತಿ ಔಷಧಿಗಳನ್ನು ಉಪಯೋಗಿಸದೇ ಇರುವುದು.
ಅಂದರೆ ಈ ಯಾರು ನಮ್ಮ ಪಿರಮಿಡ್ ಮಾಸ್ಟರ್ಸ್ಗಳು ಅಲೋಪತಿ ಔಷಧಿಗಳನ್ನು ಉಪಯೋಗಿಸಿದ ಅಂದರೆ ಧ್ಯಾನಕ್ಕೆ ಬಂದ ನಂತರ ಅಲ್ಲ, ತದ ಧ್ಯಾನಕ್ಕೆ ಬಂದ ಆದ ಮೇಲೆ ಆ ಶಕ್ತಿಯನ್ನು ಪಡೆದುಕೊಂಡ ನಂತರ ವೈದ್ಯರ ಸಲಹೆ ಮೇರೆಗೆ ಆ ಔಷಧಿಗಳನ್ನು ತಂತಾನೆ ಕಡಿಮೆ ಮಾಡಬೇಕು ಅಂತೇಳಿ ಕೂಡ ಗುರುಗಳು ಹೇಳಿದ್ದಾರೆ. ಹಾಗೆ ಎಂಟನೆಯದು ಮಾಂಸಾಹಾರವನ್ನು ಸೇವಿಸದೇ ಇರುವುದು. ಪತ್ರೀಜಿ ಗುರುಗಳು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಪ್ರತಿಯೊಬ್ಬ ಜೀವಿಯಲ್ಲಿ ಕೂಡ ದೇವರಿದ್ದಾನೆ, ಪ್ರತಿ ಪ್ರಾಣಿ ಪಕ್ಷಿ ಕೂಡ ದೇವರ ಸಮಾನ, ಅವು ಕೂಡ ಆತ್ಮಸ್ವರೂಪಗಳು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಮೊಟ್ಟೆ, ಮಾಂಸ, ಮೀನು, ಬೆಳ್ಳುಳ್ಳಿ, ಮಶ್ರೂಮ್ ಸಹಿತ ಮಾಶ್ರೂಮ್ ಮಾಂಸಾಹಾರವನ್ನು ಸೇವಿಸಬಾರ್ದು ಅಂತೇಳಿ ನಮ್ಮ ಗುರುಗಳು ಹೇಳಿದ್ದಾರೆ. ಒಂಬತ್ತನೇದು ಪ್ರಕೃತಿಯೊಂದಿಗೆ ಸಹಜೀವನ ನೆಡು ಮಾಡುವುದು. ಅಂದರೆ ಪ್ರಕೃತಿ ಅಂದರೆ ಬೆಟ್ಟ, ಗುಡ್ಡ, ಮರ, ಗಿಡ, ಪರ್ವತಗಳು, ಆಮೇಲೆ ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ಈ ಭೂಮಿ ಮೇಲೆ ಈ ಪ್ರಕೃತಿಯಲ್ಲಿ ಇದ್ದಾವೆ. ಅವುಗಳ ಜೊತೆ ಯಾವುದೇ ರೀತಿಯ ತೊಂದರೆ ಮಾಡ್ದಂಗೆ ಅವುಗಳೊಂದಿಗೆ ನಾವು ಸಹಜೀವನ ಹೊಂದಿಕೊಂಡು ಹೋಗಬೇಕು, ಅವು ಕೂಡ ನಮ್ಮಂತೆ ಅನ್ನುವಂತಹ ಒಂದು ಕರುಣಾಭಾವ ಇರಬೇಕು ಅಂತೇಳಿ ಅವ್ರು ಹೇಳಿದ್ದಾರೆ. ಅದೇ ರೀತಿ ಹತ್ತನೇದು ಪ್ರತ್ಯೇಕವಾದ ವೇಷಧಾರಣೆ ಎನ್ನುವುದು ಇಲ್ಲದಿರುವುದು. ಅಂದರೆ ಬೇರೆ ಯಾವುದೇ ಆಧ್ಯಾತ್ಮಿಕ ಸಂಸ್ಥೆಯಲ್ಲಿ ಇದ್ದಂತೆ ಇಲ್ಲಿ ತನ್ನದೇ ಆದಂಥ ಒಂದು ಇಂಥದೇ ಉಡುಪು ಇರಬೇಕು ಅಂತೇಳಿ ಯಾವುದೇ ಒಂದು ನಿಬಂಧನೆ ಇಲ್ಲ. ಎಲ್ಲರೂ ಕೂಡ ತಮಗೆ ಯಾವ ಇಷ್ಟವಾಗಿರುತ್ತೋ ಆ ಉಡುಪನ್ನು ಧರಿಸಿ ಈ ಪಿರಮಿಡ್ನಲ್ಲಿ ಬಂದು ಧ್ಯಾನ ಮಾಡುವುದು, ಅವರು ಪ್ರತ್ಯೇಕವಾಗಿ ಕಾಣಬಾರದು ಅಂತೇಳಿ ಪತ್ರೀಜಿ ಗುರುಗಳು ಭಾಳ ವಿಶೇಷವಾಗಿ ಹೇಳ್ತಾರೆ. ನಾ ಸಾಧಾರಣವಾಗಿರಬೇಕು, ಧ್ಯಾನ ಮಾಡ್ತಾ ಇರಬೇಕು. ಹತ್ತನೇ ಹನ್ನೊಂದನೇ ಅಂಶ, ಚಿಕ್ಕ ವಯಸ್ಸಿನಿಂದಲೇ ಪ್ರತಿಯೊಬ್ಬರಿಗೂ ಧ್ಯಾನ ಶಿಕ್ಷಣವನ್ನು ನೀಡುವುದು. ಈಗಿನ ಆಧುನಿಕ ಜಗತ್ತಿನಲ್ಲಿ ಮಕ್ಕಳು ಮೊಬೈಲು ಬೇರೆ ಆದಂತಹ ಅಭ್ಯಾಸಗಳನ್ನು ಮಾಡೋದಕ್ಕಿಂತ ನಾವು ಧ್ಯಾನ, ಯೋಗ, ಅನೇಕ ಒಂದು ಮಕ್ಕಳಿಗೆ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದೋದಕ್ಕೆ ಪ್ರೇರಣೆ ನೀಡೋದ್ರಿಂದ ಏನಾಗುತ್ತೆ, ಆ ಮಕ್ಕಳಲ್ಲಿ ಒಂದು ಒಳ್ಳೆಯ ಭಾವನೆ ಬರುತ್ತೆ, ತಂದೆ ತಾಯಿಗಳ ಮಧ್ಯೆ ಆರೋಗ್ಯಕರವಾದ ಸಂಬಂಧ ಕೂಡ ಇರುತ್ತೆ, ಮತ್ತು ಏನೇ ಸಮಸ್ಯೆ ಬಂದರೂ ಕೂಡ ಆ ಮಕ್ಕಳು ದುಡುಕಿನ ನಿರ್ಧಾರ ತೆಗೆದುಕೊಳ್ಳಲ್ಲ, ಅಂತಹ ಒಂದು ಆತ್ಮಶಕ್ತಿ ಅವರಲ್ಲಿ ಪ್ರೇರೇಪಣೆ ಆಗುತ್ತೆ. ಹನ್ನೆರಡನೇದು, ಶಿಷ್ಯತ್ವ ಎಂಬುದು ಇಲ್ಲದೆ ಎಲ್ಲರೂ ಮಾಸ್ಟರ್ಗಳಾಗಿ ವಿರಾಜಿಸುವುದು. ಅಂದರೆ ಶಿಷ್ಯತ್ವ ಅಂದರೆ ಈ ನಮ್ಮ pyramid society P S S ಎಮ್ನಲ್ಲಿ ಯಾರೂ ಗುರುಗಳಲ್ಲ, ಮತ್ತು ಇಲ್ಲಿ ಯಾರೂ ಶಿಷ್ಯಂದ್ರಲ್ಲ, ಪ್ರತಿಯೊಬ್ಬರೂ ಕೂಡ ಗುರುಗಳಿದ್ದಂಗೆ.
ಗುರುಗಳು.
ಅದಕ್ಕೆ ಪತ್ರೀಜಿ ಅವರು ಹೇಳ್ತಾರೆ, ನಿನ್ನ ಶ್ವಾಸವೇ ನಿನ್ನ ಗುರು, ಯಾರು ನಿನ್ನ ಗುರು ಅಲ್ಲ. ಇಲ್ಲಿ ಯಾರು ಕೂಡ ಗುರುಗಳಿಗೆ ಖಾಲಿ ಬಿಡಬೇಕು ಅಥವಾ ನೀನು ಶಿಷ್ಯ ಅನ್ನುವ ಅಂತಿಲ್ಲ, ಎಲ್ಲರೂ ಕೂಡ ಪಿರಮಿಡ್ ಮಾಸ್ಟರ್ಗಳೇ. ಹದಿಮೂರನೇದು, ಧ್ಯಾನ ಶಿಕ್ಷಣ ಕಾರ್ಯಕ್ರಮಗಳಲ್ಲಿ ಯಾವಾಗಲೂ ಶುಲ್ಕರಹಿತ ಉಚಿತ. ಅಂದರೆ ಧ್ಯಾನ ಶಿಕ್ಷಣ ಕಾರ್ಯಕ್ರಮಗಳಲ್ಲಿ ಈ ಧ್ಯಾನ ಕಾರ್ಯಕ್ರಮಗಳಂತೇಳಿ ಯಾವುದೇ ರೀತಿಯ ಹಣಕಾಸನ್ನು ನಾವು ಫಿಕ್ಸ್ ಮಾಡಬಾರ್ದು.
ಹ್ಞೂ
ಆದರೆ ವೈಯಕ್ತಿಕವಾಗಿ ಅನ್ನದಾನಕ್ಕೆ ಅಥವಾ ಇತರೆಯಾಗಿ ಅವರ ಸ್ವಇಚ್ಛೆಯಿಂದ ನೀಡೋದಕ್ಕೆ ಅವಕಾಶ ಇರುತ್ತೆ. ಹದಿನಾಲ್ಕನೇದು, ದೇವಾಲಯಗಳನ್ನು ಧ್ಯಾನ ಧ್ಯಾನಾಲಯಗಳನ್ನಾಗಿ ಬದಲಾಯಿಸುವುದು. ಅಂದರೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಧ್ಯಾನ ಮಂದಿರಗಳನ್ನು ನಿರ್ಮಾಣ ಮಾಡಬೇಕು, ಅಲ್ಲಿ ಧ್ಯಾನಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಪತ್ರಿ ಸರ್ ಹೇಳ್ತಾರೆ. ಮೂರ್ತಿ ಪೂಜೆಗಿಂತ ಅವರು ನಮ್ಮೊಳಗಿರ್ತಕ್ಕಂತಹ ಪರಮಾತ್ಮ ಆತ್ಮವನ್ನು ನಾವು ಹುಡುಕ್ಬೇಕು ಅಂತೇಳಿ ಅವ್ರು ಹೇಳ್ತಾರೆ. ನಂತರ ಹದಿನೈದನೇದು, ಅವರ ಸ್ವಂತ ಸಮಸ್ಯೆಗಳನ್ನು ಅವರೇ ತಮ್ಮ ಸ್ವಂತ ಧ್ಯಾನ ಶಕ್ತಿಯಿಂದ ಪರಿಹರಿಸಿಕೊಳ್ಳುವುದು. ಅಂದರೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದಿದೆ, ಏನೋ ಒಂದು ನಾವು ಸಮಸ್ಯೆಗೆ ಸಿಲುಕಾಕೊಂಡಿದ್ದೀವಪ್ಪ ಅಂತಂದರೆ ಅದನ್ನು ಯಾರೋ ಒಂದು ಪರಿಹಾರ ಮಾಡ್ತಾರಂತೇಳಿ ಬೇರೆಯವ್ರನ್ನ ಹುಡ್ಕೊಂಡು ಹೋಗೋದ್ರ ಬದಲಾಗಿ ನಾವೇ ಧ್ಯಾನದ ಮೂಲಕ, ಧ್ಯಾನಕ್ಕೆ ನಂಬಿ ಧ್ಯಾನದ ಮೂಲಕ ಆ ಸಮಸ್ಯೆಗಳನ್ನು ಪರಿಹರಿಸಿಕೊಂಡ್ರೆ ಪರಿಹರಿಸ್ಕೊಳ್ಬೇಕು ಅಂತೇಳಿ ಅವರು ಹೇಳ್ತಾರೆ. ನಂತರ ಹದಿನಾರನೇದು, ಸಾಮಾನ್ಯ ವೃತ್ತಿಗಳಲ್ಲಿರುತ್ತಾ ಉತ್ತಮವಾದ ಸಾಂಸಾರಿಕ ಜೀವನವನ್ನು ನಡೆಸುವುದು. ಅಂದರೆ ಸಾಮಾನ್ಯ ವೃತ್ತಿಗಳಲ್ಲಿರ್ತಕ್ಕಂಥ ಪಿರಮಿಡ್ ಮಾಸ್ಟರ್ಸ್ಗಳಂತಕ್ಕಂಥದ್ದು ಯಾವುದೇ ವೃತ್ತಿಯಲ್ಲಿರ್ಬೋದು, ಅವರು ಅವರು ಸರ್ಕಾರಿ ನೌಕರರಾಗಿರ್ಬೋದು, ಪ್ರ ವರ್ತ ಖಾಸಗಿ ವ್ಯಾಪಾರ ಮಾಡ್ತಾ ಇರ್ಬೋದು, ಅಥವಾ ಅವರು ಏನೇ ವೃತ್ತಿ ಮಾಡಿದರೂ ಕೂಡ ಆ ವೃತ್ತಿಯ ಜೊತೆಗೆ ಈ ಧ್ಯಾನವನ್ನು ಕೂಡ ಮಾಡ್ಬೋದು, ಧ್ಯಾನ ಕಾರ್ಯಕ್ರಮಗಳಿಗೆ ಭಾಗವಹಿಸುವುದು, ಉತ್ತಮವಾದ ಸಾಂಸಾರಿಕ ಜೀವನವನ್ನು ಕೂಡ ನಡೆಸುವುದು. ಅಂದರೆ ಯಾವುದೇ ರೀತಿಯ ಸಂಸಾರವನ್ನು ಬಿಡಬಾರ್ದು, ಸಂಸಾರದಲ್ಲಿ ಇದ್ದುಕೊಂಡೇ ಆ ಸಂಸಾರವನ್ನು ಕೂಡ ಮುನ್ನಡೆಸುತ್ತಾ ಈ ಪ್ರಾಪಂಚಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನ ಎರಡನ್ನೂ ಕೂಡ ಮುನ್ನಡೆಸಬೇಕಂತೇಳಿ ಪತ್ರೀಜಿಯವರು ಹೇಳ್ತಾರೆ. ಹಾಗೆ ಹದಿನೇಳನೇದು, ಪ್ರತಿ ಪಟ್ಟಣದಲ್ಲಿಯೂ ಪ್ರತಿ ಗ್ರಾಮದಲ್ಲಿಯೂ ಪಿರಮಿಡ್ ಧ್ಯಾನ ಕೇಂದ್ರಗಳನ್ನು ಸ್ಥಾಪಿಸುವುದು. ಅಂದರೆ ಪಿರಮಿಡ್ನ ಒಂದು ಮಹತ್ವವನ್ನು ಅರಿತಿರ್ತಕ್ಕಂಥ ಪತ್ರೀಜಿ ಗುರುಗಳು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಪ್ರತಿ ಪಟ್ಟಣಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ಪಿರಮಿಡ್ಗಳು ನಿರ್ಮಾಣ ಆಗಬೇಕು. ಯಾಕಂದರೆ ಕಾಸ್ಮಿಕ್ ಎನರ್ಜಿಯನ್ನು ರಿಸೀವ್ ಮಾಡೋದರಲ್ಲಿ ಈ ಪಿರಮಿಡ್ಗಳು ಹೆಚ್ಚಿನ ಪಾತ್ರ ವಹಿಸ್ತವೆ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಸ್ವಂತ ಧ್ಯಾನಾನುಭವಗಳನ್ನು ಇತರ ಆಧ್ಯಾತ್ಮಿಕ ವಿಶೇಷಗಳನ್ನು ಪುಸ್ತಕಗಳ ರೂಪದಲ್ಲಿ ಮುದ್ರಿಸುವುದು. ಅಂದರೆ ಪಿರಮಿಡ್ ಮಾಸ್ಟರ್ಸ್ಗಳು ತಾವು ಧ್ಯಾನಕ್ಕೆ ಕುತ್ಕೊಂಡಿರ್ತಾರೆ, ಆ ಧ್ಯಾನದಲ್ಲಿ ಏನೋ ಒಂದು ಅನುಭವಗಳಾಗ್ಬೋದು, ಅಥವಾ ಯಾರೋ ಒಬ್ಬ ಗುರುಗಳು ಕಾಣ್ಬೋದು, ಅಥವಾ ಧ್ಯಾನಕ್ಕೆ ಬಂದ ಮೇಲೆ ಅವ್ರ ಆರೋಗ್ಯ ಚೆನ್ನಾಗಾಗಿರ್ಬೋದು, ಧ್ಯಾನಕ್ಕೆ ಬಂದ ಮೇಲೆ ಅವ್ರ ಕಷ್ಟಗಳು ಕೂಡ ಬಗೆಹರಿದಿರ್ಬೋದು. ಇಂತಹ ಎಲ್ಲ ಅನುಭವಗಳನ್ನು ಅವರೊಂದು ಪುಸ್ತಕ ರೂಪದಲ್ಲಿ ಪ್ರಕಟಣೆ ಮಾಡ್ತಕ್ಕಂಥದ್ದು, ಅಥವಾ ಪಿ ಎಮ್ ಸಿಗೆ ತಮ್ಮ ವಿಡಿಯೋಗಳನ್ನು ನೀಡಬೇಕು. ಈ ನೀಡಿದಾಗ ಏನಾಗುತ್ತೆ, ಬೇರೆಯವರಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳ್ತಾ ಪತ್ರೀಜಿ ಗುರುಗಳು ಈ ಹದಿನೆಂಟು ಆದರ್ಶ ಸೂತ್ರಗಳನ್ನು ಪಿರಮಿಡ್ ಮಾಸ್ಟರ್ಸ್ಗಳು ಪಾಲಿಸಬೇಕು ಅಂತೇಳಿ ಅವರು ಸಲಹೆ ಸೂಚನೆಯನ್ನು ನೀಡಿದ್ದಾರೆ.
Thank you sir, ತುಂಬ ಚೆನ್ನಾಗಿ ಹೇಳಿದ್ರಿ. ನಿಮ್ಮ ಹೆಸರು?
ಸಿದ್ದೇಶ್ ಅಂತ.
ಎಷ್ಟು ವರ್ಷದಿಂದ ಧ್ಯಾನ ಮಾಡ್ತಿದ್ದೀರಾ?
ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ madam.
ಹ್ಞೂ, thank you sir, ಧನ್ಯವಾದಗಳು.
Thank you thank you.